ನಮಸ್ಕಾರ ಎಲ್ಲರಿಗೂ, welcome to Eternyoga channel. ಇವತ್ತು ನಾವು ನಮ್ಮ ಮೂರನೆಯ ದಿನದ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ನ ಮಾಡಿಕೊಂಡು ಒಂದು ದುಬೈನ ಐತಿಹಾಸಿಕ ಆಗಿರ್ತಕ್ಕಂಥ ಬಿಲ್ಡಿಂಗ್ನ ವ್ಯೂನಲ್ಲಿ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅಲ್ಲಿಂದ ನಾವು ನಮ್ಮ ಡೇಯನ್ನು ಸ್ಟಾರ್ಟ್ ಮಾಡಿದ್ವಿ. ಮೊದಲಿಗೆ ನಾವು ವಿಸಿಟ್ ಮಾಡಿದ್ದು ದುಬೈನ ಫೇಮಸ್ ಬಿಲ್ಡಿಂಗ್ ಆಗಿರ್ತಕ್ಕಂಥ ಶಾರ್ಜಾ ಬಿಲ್ಡಿಂಗ್. ಅಲ್ಲಿ ನಾವು ಏನನ್ನು ನೋಡ್ಬೋದು ಅಂತಂದರೆ, ಆ ಒಂದು ಟವರಲ್ಲಿ ನಾವು ದುಬೈನ one of the man made island ಆಗಿರ್ತಕ್ಕಂಥ ಮಾನವ ನಿರ್ಮಿತ ಬಹುದೊಡ್ಡದಾದ ಮಾನವ ನಿರ್ಮಿತ ಐಲ್ಯಾಂಡನ್ನು ನಿರ್ಮಾಣ ಮಾಡಿದ್ದಾರೆ. ಅದನ್ನು ಹೇಗೆ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಯಾವ ವಿಷನರಿ ಇಟ್ಕೊಂಡು ಹೇಗೆ ಆ ಪ್ಲ್ಯಾನ್ ಮಾಡಿದರು, ಸಮುದ್ರದಲ್ಲಿ ಒಂದು ಐಲ್ಯಾಂಡ್ ಕಟ್ಟೋದು, ಸಮುದ್ರದಲ್ಲಿ ಒಂದು ಊರನ್ನು ನಿರ್ಮಾಣ ಮಾಡೋದು ಎಷ್ಟು ಕಷ್ಟ ಮತ್ತು ಆ ಒಂದು ನಿರ್ಧಾರವನ್ನು ಹೇಗೆ ಮಾಡಿದರು ಅಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನೋಡಿ ನೀವು ಕೂಡ. ಮತ್ತು ದುಬೈನ ಯಾವುದೇ ಮಾಹಿತಿ ಬೇಕಾದರೂ ನನ್ನ ವಿಡಿಯೋನ ಚೆಕ್ ಮಾಡಿ. ನನ್ನ ಚಾನಲ್ನಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Please do subscribe, like and share. ಇವತ್ತು ನಾವು ಈ ಒಂದು ಪ್ಲೇಸ್ನ ನೋಡಿಕೊಂಡು ನೆಕ್ಸ್ಟು ನಾವು ಹೋಗಿದ್ದು ಮೆನಿ ಆಫ್ the wonder ಅಂತಲೇ ಹೇಳ್ಬೋದು. ಅದು ಕೂಡ ಒಂದು ಒಳ್ಳೆಯ ಪ್ಲೇಸ್ ಆಗಿರ್ತಕ್ಕಂಥ ಮಿರಾಕಲ್ ಗಾರ್ಡನ್. ಫಸ್ಟ್ ನಾನು ಈ ವಿಡಿಯೋ ಬಗ್ಗೆ ಹೇಳ್ತಾ ಹೋಗ್ತೀನಿ, ಅದಾದ ನಂತರ ಆ ವಿಡಿಯೋನ ಶೇರ್ ಮಾಡ್ತೀನಿ. ಇದು ಪಾಮ್ ವ್ಯೂ ಅಂತಲೇ ಫೇಮಸ್ ಆಗಿರ್ತಕ್ಕಂಥ Dubai. ಈ ವಿಡಿಯೋನ ನೀವು, ಈ ಥರ ವ್ಯೂನ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು. ಇದು ಪಾಮ್ ಅಂತಕ್ಕಂಥ ಒಂದು ಐಲ್ಯಾಂಡನ್ನು ಕ್ರಿಯೇಟ್ ಮಾಡಿದ್ದಾರೆ. ಇದು Dubai ಶೇಖ್ ಅವರ ಒಂದು ಫ್ಯೂಚರಿಸ್ಟಿಕ್ ಡ್ರೀಮ್ ಆಗಿರ್ತಕ್ಕಂಥದ್ದು. ಇದನ್ನು ಅವರು ಯಾವ ಇಸ್ವಿಯಲ್ಲಿ ಮಾಡಿದರು ಮತ್ತು ಹೇಗೆ ಯಾವ ಆಕಾರದಲ್ಲಿ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಮೊದಲಿಗೆ ನಮಗೆ ಲಿಫ್ಟ್ನಲ್ಲಿ ಎಂಟರ್ ಆದ ತಕ್ಷಣ ಲಿಫ್ಟಿನಲ್ಲಿ ಒಂದು ಡಿಸ್ಪ್ಲೇಗಳ ಮೂಲಕ ಎಲ್ಲರನ್ನ ಸೇರಿಸ್ಕೊಂಡು ಎಕ್ಸ್ಪ್ಲೈನ್ ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟು ಅದು ಬರೋದು, ನೆಕ್ಸ್ಟು ಬಂದುಬಿಟ್ಟು ಅದನ್ನು ಹೇಗೆ ಆಗಿದೆ, ಯಾವ ಇಸ್ವಿಯಲ್ಲಿ ಆಗಿದೆ ಅಂತ ಒಂದು ಸ್ಕ್ರೀನಲ್ಲಿ, ಒಂದು ಹಾಲಲ್ಲಿ ನಮಗೆ ಎಕ್ಸ್ಪ್ಲೈನ್ ಮಾಡಿ ವಿಡಿಯೋ ಮುಖಾಂತರ ತೋರಿಸ್ತಾರೆ. ಅದಾದ ನಂತರ 52ನೇ ಫ್ಲೋರಿಗೆ ಕರ್ಕೊಂಡು ಹೋಗಿ ಅಲ್ಲಿಂದ ಆ ಒಂದು ಪಾಮ್ ರೆಸಾರ್ಟ್ನ, ಪಾಮ್ ಐಲ್ಯಾಂಡ್ನ ಹೇಗಿದೆ, ಅದರ ಲುಕ್ ಹೇಗಿದೆ ಅಂತ ತೋರಿಸ್ತಾರೆ. ನಾವು ಇಲ್ಲಿ ಟಿಕೆಟನ್ನು ಹೆಡ್ ಔಟ್ ಅನ್ನೋ ಆ್ಯಪಿಂದ ಬೈ ಮಾಡಿದ್ವಿ. ನೀವು ಅಲ್ಲಿ ಬೈ ಮಾಡಿದರೆ ಆ ಟಿಕೆಟಲ್ಲಿ ಕೂಡ ಒಂದು VIP ticket, ಒಂದು ನಾರ್ಮಲ್ ಟಿಕೆಟ್ ಇದೆ. ನಾರ್ಮಲ್ ಟಿಕೆಟನ್ನು ತೆಗೆದುಕೊಂಡ್ರೆ 52ನೇ ಫ್ಲೋರ್ಗೆ ಹೋಗ್ಬೋದು. VIP ticket ತೆಗೆದುಕೊಂಡ್ರೆ 54ನೇ ಫ್ಲೋರಿನವರೆಗೂ ನಾವು ಹೋಗಿ ವಿಡಿಯೋನ ಮತ್ತು ವ್ಯೂಸ್ನ ತೆಗೆದುಕೊಳ್ಬೋದು. ನೀವೇ ಕೇಳಿ ಇಲ್ಲಿ ಏನು ಹೇಳಿಕೊಟ್ಟಿದ್ದಾರೆ ಅಂತ.
21, that's our location. It's in the center of the island.
Nakheel Marinas.
So we have the marina east and west.
The Palm is connected to Dubai with a 300-meter bridge. This bridge transports over 100,000 cars daily. That is over 1 billion cars a year.
Thank you so much. Another step.
The Palm Monorail runs the length of the Palm, featured with 5 stations connecting key destinations.
So this is one of the newest, the biggest hotel in Palm Jumeirah, which opened 2023. Everyone, that's the Royal Atlantis. Thank you so much, everyone.
مع أصدقائي كانوا يبنون بيوتا وقلاعا رملية على الشاطئ، وأنا كنت أحاول أن أبني في البحر، وكانوا يضحكون. والآن كثيرا ما أصطحبهم إلى مشروع النخلة والمباني التي في البحر. دعونا نتحاور ونفكر في المستقبل ليكون لدينا جميعا رؤية واضحة. فدعونا نخوض معا معركة التنمية، وليكن من ضحايانا الفقر والجهل والتخلف.
In 1997, His Highness Sheikh Mohammed bin Rashid Al Maktoum, Vice President and Prime Minister of the UAE and ruler of Dubai, embarked on a project that would transform Dubai's coastline and give the world one of its most recognizable man-made wonders, a technological marvel. Palm Jumeirah has become a symbol of not only Dubai's rich heritage and deep connection to the sea, but a shining beacon of ambition and innovation that can be found in the Arab world. This is the incredible story of how the island that captured the world's imagination rose from the sea. Welcome to the view at the Palm. From warm, shallow waters lapping at the coastline of the Gulf to a dazzling symbol of imagination and architectural ingenuity, this is the Palm Jumeirah. The iconic island was born from a vision to create an unforgettable masterpiece that would showcase the spirit of human possibility and transform the emirate into a buzzing metropolis and a global tourist destination. His Excellency Sultan Ahmed bin Sulayem was mandated by His Highness to bring this great idea to life, where the island's original design was shaped like a sun.
He told me, how many kilometers we're going to get if we build this island?
I told him 7 kilometers. He told me, why not 70? I told him the whole beach of Dubai, Your Highness, is 60, 65 kilometers. How do you get 70? He said, why do we build it round? Why don't we pull it from the sides and create more beaches?
The redesign included a 1.4-kilometer bridge connecting the Dubai mainland to the island. The shape then began to resemble a palm tree, a true Dubai icon. Nearly 100 million cubic meters of sand from the bottom of the sea and 7 million tons of rock from nearby mountains in the Northern Emirates were carefully positioned using GPS technology and satellite images from space to create one of the most recognizable icons of Dubai. Constructed in less than 6 years, from 2001 to 2006, the first of its kind man-made island is a monumental feat of engineering and modern technology. It is one of the few islands in the world that can be viewed from space with the naked eye. Today, we welcome you to experience a pioneering symbol of Dubai's transformation into one of the world's most exciting cities. Designed to inspire wonder, this unforgettable, iconic, and awe-inspiring journey brings the story of Palm Jumeirah to life for the first time.
ನೋಡಿದ್ರಲ್ಲ, ಈ ರೀತಿ ಅವರು ದುಬೈನ ವಿಷನರಿ ಐಲ್ಯಾಂಡ್ ಹೇಗೆ ಕಾಣಿಸುತ್ತೆ ನೋಡಿದಿಲ್ಲಿ. ಇದೇ ಪಾಮ್ ವ್ಯೂ. ಇದು ವಿಷನರಿ ಐಡಿಯಾಲಜಿ ಆಗಿರೋದ್ರಿಂದ ಹೇಗೆ ಕಾಣುತ್ತೆ ನೋಡಿ. ನಮಗೆ ನೋಡಿದರೆ ಒಂದು ಊರಿನ ಥರ ಕಾಣುತ್ತೆ, ಆದರೆ ಅದು ಸಮುದ್ರದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಐಲ್ಯಾಂಡ್. ಇದಕ್ಕೆ ಬಹಳ ಮೆಟ್ರಿಕ್ ಟನ್ಗಳನ್ನ ಕಲ್ಲುಗಳನ್ನ ತೆಗೆದುಕೊಂಡು ಉಸುಗನ್ನು ಹಾಕಿ ಬಹಳ ಸ್ಯಾಟಲೈಟಿಂದ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಬಹಳ ವಿಶೇಷವಾಗಿ ರೀತಿಯಾಗಿ ರೆಡಿ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಾ, ಆ ಒಂದು ವ್ಯೂನಲ್ಲಿ ಬಹಳ ರೆಸ್ಟೋರೆಂಟ್, ರೆಸಾರ್ಟ್ ಎಲ್ಲ ಇವೆ. ಅಗದಿ ಎಕ್ಸ್ಪೆನ್ಸಿವ್ ಆಗಿ ಇಲ್ಲಿ ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳು ಸಿಗುತ್ತೆ. ಆದರೆ ಈ ವ್ಯೂನ ದುಬೈನ ಬೆಸ್ಟ್ ವ್ಯೂ ಅಂತಾನೆ ಹೇಳ್ಬೋದು. Dubai ಶೇಖ್ ಅವರ ವಿಷನರಿ ವಿದಿನ್ 10 ಇಯರಲ್ಲಿ ಈ ಥರ ಮಾಡೋದು ಬಹಳ ಕಠಿಣವಾದ ಕೆಲಸ. ಆದರೆ Dubai ಒಂದು ವಿಷನರಿ ಕಂಟ್ರಿ ಆಗಿರೋದ್ರಿಂದ, ಕರಪ್ಷನ್ ಫ್ರೀ ಆಗಿರೋದ್ರಿಂದ ಅಲ್ಲಿ ಇದೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಮತ್ತು ಈ ರೀತಿ ಮಾಡಿದ್ರಿಂದಾನೇ Dubai ಇವತ್ತು ಟೂರಿಸ್ಟ್ ಡೆಸ್ಟಿನೇಷನ್ ನಂಬರ್ 1 ಡೆಸ್ಟಿನೇಷನ್ ಆಗಿದೆ. ಪ್ರತಿ ವರ್ಷವೂ ಕೂಡ ಮಿಲಿಯನ್ಗಳಲ್ಲಿ ಜನರು ಬಂದು ದುಬೈನ ವಿಸಿಟ್ ಮಾಡೋ ಕಾರಣನೇ ಅವರಿಗೆ ಈ ಥರದ ಒಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಟೂರಿಸ್ಟ್ ಸ್ಥಳಗಳು. ಇದೆಲ್ಲ ನೋಡಿದ್ರೆ ಬಹಳ ಆಶ್ಚರ್ಯ ಆಗುತ್ತೆ, ಅವರೆಲ್ಲ ಈ ಥರದ ಬಿಲ್ಡಿಂಗನ್ನು, ಈ ಥರದ ಐಲ್ಯಾಂಡನ್ನು ಹೇಗೆ ನಿರ್ಮಾಣ ಮಾಡಿದರು ಅಂತ. ಅದೇ ರೀತಿ ಬಹಳ ಆಶ್ಚರ್ಯ ಅನಿಸುತ್ತೆ ಒಂದು ಸಮುದ್ರದ.